ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ
ಏನ್ ಹೇಳುದ್ರಿಪ್ಪ?
ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಸುವಣ್ಣ.
ಹಾ ಹಾ ಹೌ
ಅದಕ್ಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಚಂದ ಇವತ್ತು ಹೆಣ್ಣಿನ ವರ್ಣನೆಯನ್ನ ಕೂಡಿರ್ತಕ್ಕಂಥ ದೈವಕ್ಕ ಹೇಳಿ, ಹೌದಲ್ಲ, ಪಾಳೆ ಕೊಟ್ಟು ಕುಂತ ಬಿಟ್ಟಾರ ಪರಸೋನ.
ಏನಾತ್ರಿಪ್ಪ? ಹಾ ಹೇಳಿ. ಹಾ ಹೋಗಿ ಕೂತ್ ಬಿಟ್ಟಾರು, ಹೋಗಿ ಮಲ್ಕೊಂಡ್ ಬಿಟ್ಟಾಳ.
ಹೌದಲ್ಲ, ವಿಷಯ ಏ ಅವ್ರಿಗೆ ಹೋಗ್ಬೇಡ್ನಿ.
ಮಲ್ಗ್ಯಾಳ ನೋಡು.
ಅದು ಯಾಕಂದ್ರ ಮನುಷ್ಯಾಗ ಮಾತಿನ ಪೆಟ್ಟತ್ತ, ಕತ್ತಿಗೆ ಲತ್ತಿ ಪೆಟ್ಟತ್ತ.
ಹಾ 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 ಇದು ಹೆಣ್ ಕತ್ ಹಿಂಗ ಇದು.
ಹೌದಲ್ಲ?
ಹಾ ಹಾ
ಯಾಕಂದ್ರ ಆ ನಮ್ಮ ಶಿವಪ್ಪಣ್ಣ, ವಿಜಯನಗರ ಶಿವಪ್ಪಣ್ಣ
ಹಾ ಎಟ್ ಹೇಳ್ರಿ ಕೇಳುದಿಲ್ಲ ಅದ.
ಭಾಳ ಶಾನೆ ಅದ ನಾವು. ಹೌದಲ್ಲ?
ಶಿವಪ್ಪಣ್ಣ ಅಲ್ಲ, ಶಿವಕ್ಕ.
ನೀ ಏನಂತೆ ಅನ್ನು. ಹೌದಲ್ಲ? ಯಾಕಂದ್ರ ಶಿವಪ್ಪಣ್ಣ ಭಾಳ ಶಾನೆ ಅದ ನವ.
ಹಾ
ಕೆಲವೊಂದು ಮಾತುಗಳನ್ನ ಹೇಳಿದವ.
ಏನಂತ?
ಮುಂದೆ ಹಾಡೋ ಕಲಾವಿದರು ಹಾಡ್ಲಕತ್ತಾರ, ಮಾತಾಡಕತ್ತಾರ, ಕರೆ ಇವನ್ ಹಸಿ ಭಾಳ ಆಗೈತೆ ಹೊರತಾಗ
ಅವ್ರದ್ದು ಗುರುವಾರದ ರೂಟಿ ಸಣ್ಣ ಬರೋಬರಿ ಐತಿ, ಈ ಹುಚ್ಚ ಹಾದಿ ಬಿಡ್ಸಾದೈತಿ.
ಇವನ್ ಬ್ಯಾರೆ ಐತಿ ಒಂದ. ಹೌದಲ್ಲ?
ಹಾ
ಹಾದಿ ಬಿಡ್ಸಾಕ್ ಹೋಗ್ಬೇಡ ಸುಮ್ಮನೆ.
ನಾನು ತಡದ್ನಿ ತಡದ್ನಿ ನೋಡಿ ನೋಡಿ ಹಿಡಿದ್ನಿ ಮೈಕ.
ಯಾಕ ಇಲ್ಲಿ ಕೇಳು, ಹಾದಿ ಹಿಡ್ದು ನಡೆದಾವ ಎರಡು ಮ್ಯಾಳ.
ಹಾ ಹಾ
ಸುಮ್ಮನೆ ನಿಮ್ಮಂತವ್ರು ಬಂದಕ್ಕ ಏನಪ್ಪಾ ಅಂತಂದ್ರ ಕೆಡಸ್ಲಾಕ್ ಹೋಗ್ಬೇಡ್ರಿ ನೀವು.
ಹೌದ್ ಏನ್ ಮಾಡಿದ್ವಿ? ಹುಚ್ಚ ಕೆಡಸಾದ ಚೇರ್ರಿಕಿ ಎಟ್ಟು ಒತ್ತಿ.
ಹೌದಲ್ಲ?
ಹಾ
ಅದಕ್ಕೆ ಶಿವಪ್ಪಣ್ಣ ಎಟ್ಟಕ್ಕೆ ಬಂದು ಅಟ್ಟೆ ಮುಗಿಸ್ಕೊಳ್ದು ಸುಮ್ಮನೆ ನಡೆದು ಬಿಡುದು.
ಹಾ ಹಾ ಹೌದ್ ಬರುದು ಕಣಿಗೆ ಗುಂಡ ಹೆಂಗ್ ಬೀಳುದು.
ಹೌದಲ್ಲ? ಹೌದಲ್ಲ? ಅದಕ್ಕ ಯಾಕದ ಕೇಳ ಪರಶುವಣ್ಣ, ನೀ ನೋಡು, ತಳಗ ಮಾತಾಡೋರ್ಗೆ ಏನು ಅನ್ಸಂಗಿಲ್ಲ ಮಾತಾಡಿದ್ರ.
ಹಾ ಏನ್ರಿಪ್ಪ? ಹಾ
ಮುಂದೆ ಮಾತಾಡೋರು ನೇರವಾಗಿ ಏನು ಮಾತಾಡ್ತೀನಿ ನೋಡು ಶಿವಪ್ಪಣ್ಣ, ನಿನಗೆ ಜ್ಞಾನೇ ಇಲ್ಲ.
ಹೌದು.
ಎಲ್ಲಿ ಹಾಡಿದ್ರೆ ಏನಾಕತ್ತಿ, ಏನು ಮಾತಾಡಿದ್ರೆ ಏನಾಕತ್ತಿ, ಹಿಂಗೆ ಎಷ್ಟೋ ಮ್ಯಾಳಿಗೆ ಮಾತಾಡಿ ಬೆಂಕಿ ಹಚ್ಚಿದವು ನೀನೇ ಅದಿ,
ಹಾ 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 ಹಿಂಗೆಲ್ಲ ಹದ್ಗೆಡ್ಸಿದಕ್ಕಿ ನೀನದದಿ.
ನೀನೇ ಅದಿ.
ಹಾ
ಅದಕ್ಕೆ ಅಂತ ಅಂತ ಕೆಲಸ ಮಾಡ್ಲಾಕ್ ಹೋಗ್ಬೇಡ.
ಹೌದು ಹೌದು.
ಹೌದಲ್ಲ?
ಹಾ
ಮಾತಾಡ, ನಿನ್ನ ಕಲೆ ಏನೈತೆ ಅಂತಕ್ಕಂಥದ್ದು ಯಾನ ಜನರಿಗೆ ತೋರ್ಸು, ದೈವಕ್ಕೆ ತೋರ್ಸ.
ತೋರ್ಸು ದೈವಕ್ಕ, ಹಾ
ಯಾಕಂದ್ರೆ ಕಲೆ ಯಾವತ್ತು ಕೊಲೆ ಆಗ್ಬಾರ್ದು, ಕಲೆ ಯಾವತ್ತು ಕಲೆಯಾಗೆ ಉಳ್ಕೋಬೇಕು.
ಹೌದು.
ಅಂತ ಕಲೆ ತೋರ್ಸ.
ಹಾ ಹಾ
ಅವ್ರು ಎಷ್ಟು ಸೂಕ್ಷ್ಮ ಮಾತಾಡಕತ್ತಾರೋ ನೀ ಹಂಗೆ ಉದುರಿ ಉದುರ್ತಿ.
ಇಲ್ರಿ, ಗುರುವಾರದ ಬರಬರಿ ಐತಿ, ಈಗಿದ ಆರ್ಭಟ್ ಹೆಚ್ಚಾಗೈತಿ.
ಹೌದಲ್ಲ? ಎಲ್ಲಿ ಪ್ರಸೋನ ವಿಷಯ ತಂದು ಎಲ್ಲಿಗಿಟ್ರು ಏನು ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ,
ಹಾ ಏನೇನ್ ಮಾತಾಡ್ರಿಪ್ಪ?
ಸರಜೋಡಿ ಕಲಾವಂತರಿಗೆ ನಾವೊಂದು ಮಾತು ಹೇಳಿದ್ದು ಪ್ರಸೋನ,
ಏನಂತ ಹೇಳಿದ್ರು ಗುರುಜಿ ಅವ್ರ?
ತಾಯಿ ದೇವ್ರ ಅಂತೇಳಿ ಸರಜೋಡಿ ಕಲಾವಂತರು ಹೇಳಿದ ಕಾಲಕ್ಕ ತಾಯಿಗಷ್ಟೇ ದೇವ್ರ ಅಂದಿಲ್ಲ, ತಂದಿಗೂ ದೇವ್ರ ಅಂತೇಳಿ ಕರೆದಾರು.
ಹಾ ಹೌದು.
ಗಂಡಗ ದೇವ್ರ ಅಂತೇಳಿ ಕರೆದ್ರ ಕರೆ ಹಾಡ್ತಿಗೆ ದೇವ್ರ ಅನ್ಲಿಲ್ಲ ಅಂತ ಹೇಳಿದ್ವು ನಾವು.
ಹಾ ಹಾ
ಆ ಮಾತಿಗೆ ಒಂದು ಮಾತಂದ್ರ ಅವರು, ನೋಡು, ನಾವು ಯಾಕಪ್ಪ ಅಂತ ಇಲ್ಲದ ಮಾತಾಡೋರಲ್ಲ, ಇಲ್ಲಿಗೆ ಚುಣ್ಣ ಹೊಡ್ಸವ್ರಲ್ಲ, ನಾವು ಇದ್ದದ್ದನ್ನೇ ಮಾತಾಡ್ತೀವಿ.
ಏನಂತ? ಹಾ ಹೌದು. ಹೌದ್.
ಹೌದಲ್ಲ?
ಹಾ
ಎದ್ದದ್ದ ಮಾತಾಡ್ತೀವಿ ನಾವ.
ಹಾ
ಪರಮಾತ್ಮನೇ ನೀನೇ ನನ್ನ ಗುರು, ನೀನೇ ನನ್ನ ದೇವರ ಅಂತ ಹೇಳಿ ಪಾರ್ವತ ದೇವಿಗೆ ಒಪ್ಪಿಕೊಂಡನ ಪರಮಾತ್ಮ.
ಹೌದು. ಹೇಳಿ ಹಾ ಹಾ
ಪರಮಾತ್ಮ ಬಂದ ಪಾರ್ವತ ದೇವಿ ಕಾಲು ಬಿದ್ದ ಅನ್ನತಕ್ಕಂಥ ಮಾತ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಹೇಳ್ರು.
ಹೇಳ್ಯಾರಿಪ್ಪ. ಹೇಳ್ಯಾರ ಹೇಳ್ಯಾರಿ.
ಹೌದಲ್ಲ?
ಹಾ.
ಯಾಕಂದ್ರ ಪರಮಾತ್ಮ ಆಗಿರ್ತಕ್ಕಂಥವನೇ ಪಾರ್ವತ ದೇವಿಗೆ ಏನೋ ನೀನೇ ನನ್ನ ಗುರು, ನೀನೇ ನನ್ನ ದೇವ್ರಂದತ್ತ.
ಏನಾತ್ರಿಪ್ಪ? ಹೌದು. ಹೌದ್.
ಹೌದಲ್ಲ?
ಹಾ.
ನೋಡು, ಪಾರ್ವತ ದೇವಿ ಆಗಿರ್ತಕ್ಕಂಥ ಪರಮಾತ್ಮನಿಗೆ ಅಂದಾಳ, ನೀನೇ ನನ್ನ ಗುರು, ನೀನೇ ನನ್ನ ದೇವರ, ನೀನೇ ನನ್ನ ಬಂಧು, ನೀನೇ ನನ್ನ ಬಳಗ, ನೀನೇ ನನ್ನ ದಿಕ್ಕ, ನೀನೇ ನನ್ನ ಸರ್ವಸ್ವ,
ಏನಂತ? ಹಾ ಹಾ ನೀನೇ ನನ್ನ ಗಂಡ,
ನಿನ್ನ ಬಿಟ್ರೆ ನನಗೆ ಮತ್ತೊಂದು ಯಾರಪ್ಪ ದೇವರಿಲ್ಲ, ನಿನ್ನ ಬಿಟ್ರೆ ನನಗೆ ಗತಿ ಇಲ್ಲ, ನೀನೇ ನನಗೆ ದೇವರ ಅಂತ ಹೇಳಿ ನಿಮ್ಮವ್ವ ಪಾರ್ವತಿ ದೇವಿ ಆಗಿರ್ತಕ್ಕಂಥಕ್ಕೆ ಪರಮಾತ್ಮನ ಕಾಲು ಹೊಳ್ಳಳಿ ಬಿದ್ದಾಳ.
ಹೌದ್. ಬಿದ್ದಾಳ, ಹೊಳ್ಳೆ ಹೊಳ್ಳೆ ಕಾಲು ಬಿದ್ದಾಳ.
ಹೌದಲ್ಲ?
ಹಾ.
ಕಾಲು ಬಿದ್ದಾಳು.
ಹೌದ್.
ಅವಾಗ ಏನಪ್ಪಾ ಅಂತ ಹೇಳಿದ್ರೆ ಪಾರ್ವತ ದೇವಿಗೆ ಮುಕ್ತಿ ಅನ್ನತಕ್ಕಂಥದ್ದು ಸಿಕ್ಕಿತ್ತು.
ಸಿಕ್ಕತ್ತಿ.
ನೀ ಏನು ಹೇಳಕತ್ತಿ?
ಏನಂತ?
ಪರಮಾತ್ಮ ಪಾರ್ವತ ದೇವಿಗೆ ನೀನೇ ನನ್ನ ಗುರು, ನೀನೇ ನನ್ನ ದೇವರ ಅಂದಾರತ್ ಹೇಳಿದ್ನಿ.
ಹಾ. ಹೌದು ಹೌದು.
ಈಗ ಸದ್ಯಕ್ಕ ರೂಢಿ ಒಳಗ ಹ್ಯಾರ್ತಿ ಬಂದ ಗಂಡನ ಕಾಲು ಬೀಳ್ತಾಳು.
ಹಾ. ಹೌದು.
ಯಾಕೆ ಕಾಲು ಬೀಳ್ತಾರ ಅಂತಕ್ಕ ಆಗಲೇ ಪಳಕ ಹೇಳುವನ್ನ ನೋಡು.
ಹೌದಪ್ಪ ಹೇಳಿದಲ್ಲ. ಹಾ.
ಒಬ್ಬ ಗಂಡ ಮಗ ಆಗಿರ್ತಕ್ಕಂಥವ ಬರೇ ದೇವ್ರಿಗೆ ಹೋಗಿ ದರ್ಶನ ಪಡ್ಕೊಂಡ್ರೆ ಅವಾಗ ಮುಕ್ತಿ ಸಿಗತೈತಿ.
ಹಾ.
ಆದ್ರೆ ಹೆಂಡತಿಗೆ ಮುಕ್ತಿ ಸಿಗ್ಲಾಕ ಸಾಧ್ಯ ಇಲ್ಲ.
ಹೌದ್.
ಹೆಂಡತಿಗೆ ಮುಕ್ತಿ ಸಿಗಬೇಕಾದ್ರೆ ಗಂಡನ ಪಾದ ಪೂಜನೆ ಮಾಡಬೇಕು.
ಹೌದೌದು.
ಹೌದಲ್ಲ?
ಹಾ.
ಪರಮಾತ್ಮ ಹೋಗಿ ಪಾರ್ವತ ದೇವಿ ಕಾಲು ಬಿದ್ದ, ನೀನೇ ನನ್ನ ಗುರು, ನೀನೇ ನನ್ನ ದೇವ್ರ ಅಂದ ಅಂತ ನೀವು ಹೇಳ್ತೀರಿ.
ಹಾ ಹಾ. ಹೇಳ್ಯಾರಿಪ್ಪ.
ನಿಮ್ಮ ಅವ್ವನ ಕಾಲ ನಮ್ಮ ಅಪ್ಪ ಬಿದ್ದ ಕಾಲಕ್ಕೆ ನಮ್ಮ ಅಪ್ಪಾಗ ನಿಮ್ಮವ್ವ ಏನು ವರ ಕೊಟ್ಟಳು, ಏನ ದೇವ್ರ ಇವತ್ತು ನಿನಗೆ ಮುಕ್ತಿ ಹೊಂದಲತ್ತೇಳಿ ವರ ಕೊಟ್ಟಳು.
ಹಾ. ಹಾ.
ಕಾಲು ಬಿದ್ದಾಗ ನಮ್ಮಪ್ಪಾಗ ನಿಮ್ಮ ಅವ್ವನಿಂದ ಏನು ಸಿಕ್ಕತ್ತಿ,
ಏನ್ ಸಿಕ್ಕತ್ತಿ?
ಏನು ಸಿಕ್ಕೈತಿ ಅನ್ನೋದು ಬೇಕಲ್ಲ.
ಹೌದು.
ನಮ್ಮಪ್ಪನ ಕಾಲು ನಿಮ್ಮ ಅವ್ವ ಬಿದ್ದಾಗ ನಿಮ್ಮ ಅವ್ವಾಗ ಮುಕ್ತಿ ಸಿಕ್ಕತ್ತಿ.
ಹೌದು.
ಹಂಗ ನಮ್ಮಪ್ಪ ನಿಮ್ಮವ್ವನ ಕಾಲು ಬಿದ್ದಾನಂತ ಹೇಳ್ತೀರಿ.
ಹಾ.
ನಮ್ಮಪ್ಪ ನಿಮ್ಮವ್ವನ ಕಾಲು ಬಿದ್ದಾಗ ನಿಮ್ಮವ್ವನಿಂದ ನಮ್ಮಪ್ಪ ಏನು ಸಿಕ್ಕಿತ್ತು?
ಹಾ ಹಾ.
ಒಂದು ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಏನಂತಪ್ಪ?
ಪರಮಾತ್ಮ ಕಾಲು ಬೀಳ್ಬೇಕಾದ್ರೆ ಸುಮ್ಮನೆ ಬಿದ್ದಿಲ್ಲ, ಪುರಾಣದೊಳಗೆ ಬರೆದಿಟ್ಟಾರ.
ಹಾ. ಏನಂತ ಬರ್ದಾರು?
ಪಾರ್ವತ ದೇವಿಗೆ ಕರಿ ಬನ್ನಿತ್ತು,
ಏನೋ ಕರಿ ಬಣ್ಣ.
ಕರಿ ಬನ್ನಿತ್ತು. ಆಕಿ ಕರಿ ಬನ್ನಿರನ್ನ ಕಾಳಿಕಾದೇವಿ ಅಂತೇಳಿ ಕರಿತಿದ್ರು.
ಹಾ ಹಾ.
ಶಿವ ಪಾರ್ವತಿ ಹೋಗಿ ಒಂದಾನೊಂದು ಸಮಯದೊಳಗೆ ಅರಣ್ಯದೊಳಗೆ ಹೋಗಿ ಮಾತು ಹೇಳ್ಕೋದಕ್ಕೆ ಕುಂತಿದ್ರು.
ಗೊತ್ತಿರಪ್ಪ.
ಅವಾಗ ಪರಮಾತ್ಮ ತನ್ನ ಪಾರ್ವತಿ ದೇವಿಗೆ ಎಟ್ಟರೆ ಕರ್ಗದಿನ ಕಾಳಿಕಾ ಅಂದವು.
ಏನಂತ? ನೀ ಎಟ್ಟಾರ ಕರೆದ
ಎಟ್ಟು ಅನ್ನೋದು ಅಟ್ಟೆ ತಡ,
ಗಂಡ ಹೆಂಡತಿಗೆ ಅಂದು ಬಿಟ್ಟ.
ಎಟ್ಟು ಅನ್ನೋದು ಅಟ್ಟೆ ತಡ, ಮೂಗಿನ ಮ್ಯಾಲೆ ಸೆಟ್ಟಿತ್ತು.
ಏನ್ ಮಾಡ್ಲಿಕ್ಕೆ? ಇಲ್ಲೇ ಕೂತಿತ್ತ.
ನನಗ್ಯಾಕೆ ನೀ ಕರ್ಗತಿ?
ಹಾ.
ನಾ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿ ಬಂಗಾರ ಬಣ್ಣ ಪಡ್ಕೊಂಡು ನಿನ್ನ ಹತ್ತಿರ ಬರ್ತಾನತ್ತಪ್ಪ. ಯಾರು?
ನಾ ಹೋಗಕ್ಕೆ ಅಂದ್ರೆ ಹೋಗಕ್ಕೆ.
ನಿಮ್ಮವ್ವ ಪಾರ್ವತಿ ಅಂದಳು.
ನಡ್ದಳ.
ಹಾ, ಹೌದಲ್ಲ?
ಹಾ. ಹೌದು.
ಯಾಕಂತ ಕೇಳಿದ್ರ ಪಾರ್ವತ ದೇವಿ ಸತೀದೇವಿ ಅಂತ ಹಿಂಗೆ ಎಷ್ಟೋ ಅವತಾರಗಳನ್ನ ಪಾರ್ವತ ದೇವಿ ತೊಟ್ಟಾಳ.
ಹಾ. ಪಟ್ಟ.
ಕಾಳಿಕ ಅಂತಕ್ಕಂತ ಅವತಾರ ಇದ್ದಾಗ ಕರಿ ಬಣ್ಣ ಇತ್ತು.
ಹೌದು.
ಕರಿ ಬಣ್ಣ ಇದ್ದದ ಕಾಲಕ್ಕೆ ಪರಮಾತ್ಮ ಆಗಿರ್ತಕ್ಕಂಥವು ನೀ ಕರ್ಗತಿ ಅನ್ನೋದು ಅಟ್ಟೆ ತಡ ಶೆಟ್ ಬಂದೇ ಬಿಡ್ತು.
ಹಾ ಹಾ. ಹೌದ್.
ಹೌದಲ್ಲ?
ಹಾ.
ಶೆಟ್ಟ ಬಂದಾಗ ಪರಮಾತ್ಮ ಹೇಳ್ತಾನ, ನಾ ನಿನಗ ಸಿಟ್ಟಲಿ ಅಂದಿಲ್ಲ.
ಹಾ. ಏನಂತ? ಹಾ.
ಹೌದಲ್ಲ?
ನಾ ಸಿಟ್ಟಿಲ್ಲ ಅಂದಿಲ್ಲ ನಿನಗ.
ನಿನಗ ಬಂಗಾರ ಬಣ್ಣ ಪಡ್ಕೊಂಡು ಬಾ ಅಂತ ಹೇಳಿ ನಾ ಅಂದಿಲ್ಲ.
ಹೌದು.
ಗಂಡ ಹೆಂಡತಿ ಅಂದ ಬಳಕ ಒಂದು ಮಾತು ಹೋಗತ್ತಿ, ಒಂದು ಮಾತು ಬರ್ತತಿ.
ಒಂದ್ ಬರ್ತತ್ತಿ, ಒಂದ್ ಹೊಕ್ಕತ್ತಿ.
ಸೋಮ ಚೇಷ್ಟಾ ಮಾಡ್ಯಾನ ಕಾಳಿಕಾದೇವಿ, ನೀ ಹೋಗ್ಬೇಡ ಅಂದ.
ಹಾ. ಎಚ್ಚರಿಕೆ ಮಾಡೇನಿ.
ನಿಮ್ಮವ್ವ ಕೇಳಲಿಲ್ಲ.
ಈಗ ಆತ್ಲ.
ಅವಾಗ ಪರಮಾತ್ಮ ಅಂತಾನ, ಏನಂತಾನಪ್ಪ ಅಂತ ಕೇಳಿದ್ರ, ನಾ ಅಂದದ್ದು ತಪ್ಪಾಯ್ತು ಪಾರ್ವತಿ ದೇವಿ, ಹೋಗಬೇಡ ಅಂದ್ರು ಸಹಿತ ನಿಮ್ಮವ್ವ ಕೇಳಲಿಲ್ಲ.
ಏನ? ಹಾ. ಹೌದು. ಕೇಳಲಿಕ್ಕೆ ನಡ್ದ.
ಹೇಳಿ ಹಾಳು.
ಅಲ್ಲಿಗೆಲ್ಲ ತಪಸ್ಕ.
ತಪ ಮಾಡ್ಲಕ್ ಹೋದಲ.
ಹಾ.
ತಪ ಮಾಡಕ್ ಹೋಗೋದು ಹೋದಲ ಕರೆ, ಎಷ್ಟೋ ವರ್ಷ ತಪಸ್ಸು ಮಾಡ್ಲಕ್ಕರೆ ಯಾವ ಹೆಣ್ಣು ಮಕ್ಕಳು ಬರ್ಲಿಲ್ಲ ವರ ಕೊಡ್ಲಕ್ಕ.
ಹೌದು. ಆಹಾ.
ಲಕ್ಷ್ಮಿ ಎದ್ದಳು, ಸರಸ್ವತಿ ಎದ್ದಳು, ದುರ್ಗಾದೇವಿ ಎದ್ದಳು, ಕರಿಯವ್ ಎದ್ದಳು, ಕಾಟವ್ ಎದ್ದಳು,
ಎಂಕವಿದ್ಲಿ, ಯಮನವಿದ್ಲಿ, ಸಾವಾಕ್ಯದ್ಲಿ, ಎಲ್ಲಾರು ಇದ್ರ.
ಯಾರು ಬರ್ಲಿಲ್ಲ.
ಇವ್ರು ಯಾರೋ ಬರ್ಲಿಲ್ಲ.
ಯಾಕಂದ್ರೆ ವರ ಕೊಡೋರು ನಮ್ಮವ್ರನೇ.
ಇಲ್ಲಿ ಹೊರ ಕೊಡೋ ಶಂಕರನ ಬೇಕ.
ಅವ ಯಾವ ಶಂಕರ?
ಹಾ.
ಬ್ಯಾಕುಡ್ ಶಂಕರ ಅಲ್ಲ.
ಆಹಾ, ಅಲ್ಲ ಬದಾನ. ಹಾ.
ಹೌದಲ್ಲ?
ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರ ಹೇಳ್ತಾರ, ಬ್ರಹ್ಮದೇವರ ಕಾಳಿಕಾದೇವಿ ಭಕ್ತಿಗೆ ಮೆಚ್ಚಿ ಬಂದು ಕೇಳ್ದ, ಯಾಕ ತಾಯಿ ಇಟ್ಟೊಂದು ಘೋರವಾಗಿ ತಪ್ಪ ಮಾಡ್ಲಕತ್ತಿ, ಏನು ಬೇಕಾಗೈತಿ ಎಂದವ.
ಹೌದು. ಏನಂತ? ಏನಂತ? ಹೌದು.
ಅವಾಗ ಹೇಳ್ತಾಳಿಕಿ, ನನ್ನ ಗಂಡ ಶಿವ ನನಗ ಕರ್ರಗತಿ ಎತ್ತಾನ, ನನಗ ಹೊಟ್ಟೆ ಬಂಗಾರ ಬಣ್ಣ ಬೇಕು ಅಂದಳು.
ಏನಂತ? ಹಾ. ಹೌದ್.
ಅವಾಗ ಬ್ರಹ್ಮದೇವರಾಗಿರ್ತಕ್ಕಂಥ ಕಾಳಿಕಾದೇವಿಗೆ ವರ ಕೊಟ್ಟ.
ಕೊಟ್ಟು.
ಅವಾಗ ನಿಮ್ಮ ಅವ್ವನ ಕರಿ ಬಣ್ಣ ಹೋಗಿ ಕೆಂಪು ಬಣ್ಣ ಬಂಗಾರ ಬಣ್ಣ ಬತ್ತು.